ಕೆಲಸಗಳಾಗೋದಿದ್ದಾವೆ, ಭಾಳ ಸಮಸ್ಯೆಗಳಿದಾವೆ. ಒಂದೇ ಮನೆ ನಿವೇಶನ ಸಮಸ್ಯೆಗಳಲ್ಲ. ನಾವು ಒಂದು ಬಸ್ ಎತ್ತವಾಗ ಸಹ ಇವಾಗ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶ್ರೀನಿಧಿ ಇವೆಲ್ಲ ಬಂದಿದ್ದಾವೆ. ಎಲ್ಲಾ ಮಹಿಳೆಯರು ಕೊಟ್ಟಿದ್ದಾರೆ. ಎಲ್ಲಾ ಸರ್ಕಾರವು ನಮಗೆ ಹಾಕ್ತಾರೆ. ಎಲ್ಲಾ ಸರ್ಕಾರ ನಮ್ಗೆ ಏನು ಐದು ಗ್ಯಾರಂಟಿಗಳು ಕೊಟ್ಟಿದ್ದು, ಐದು ಗ್ಯಾರಂಟಿಗಳು ನಮ್ಮ ಸಮುದಾಯ ಪಡ್ಕೊಳ್ಳೋವರೆಗೂ ನಾವು ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟದವರೆಗೂ ಹೋರಾಟ ನಡೆಸ್ತೀವಿ. ಇವತ್ತು ಹೆಂಗ್ ಭಾಗವಹಿಸಿದ್ರೆ ಮುಂದಿನ ಮತ್ತೆ ಮುಂದಿನ ತಿಂಗಳು ಎಲ್ಲ ಮಾನ್ಯ ಶಾಸಕರನ್ನ, ಉಸ್ತುವಾರಿ ಸಚಿವರನ್ನ ಎಲ್ಲರನ್ನ ಕರೆದು ದೊಡ್ಡ ಮಟ್ಟದಲ್ಲಿ ನಾವು ಒಂದು ಸಭೆ ನಡೆಸ್ತಾ ಇದೀವಿ. ಇದು ಇವತ್ತು ನೀವು ಬಂದಿರುವಂತ ಎಲ್ಲಾ ಮಟ್ಟದಲ್ಲಿ ಸುಮಾರು ಜನ ಭಾಗವಹಿಸಿದ್ರ. ಮುಂದೆ ಇನ್ನೂ ಒಂದು ಬರೋ ತಿಂಗಳಲ್ಲಿ ನಡೆಯುವಂತ ಕಾರ್ಯಕ್ರಮಕ್ಕ ಪ್ರತಿಯೊಂದು ನಮ್ಮ ಸಮುದಾಯದವರು ಭಾಗವಹಿಸಿ ಆ ಕಾರ್ಯಕ್ರಮನ ಯಶಸ್ಸು ಮಾಡಬೇಕು. ಮತ್ತು ಆ ಕಾರ್ಯಕ್ರಮದಲ್ಲಿ ಉಸ್ತುವಾರಿ ಸಚಿವರಿಗೂ ಮತ್ತು ನಮ್ಮ ಸಂಬಂಧಪಟ್ಟ ಎಂ ಎಲ್ ಎ ಅಧಿಕಾರಿಗಳಿಗೂ ಎಲ್ಲರಿಗೂ ನಾವು ಒಂದು ಪತ್ರವನ್ನು ಕೊಡೋಣ. ನಮ್ಮ ಸಮುದಾಯಕ್ಕೆ ಏನೇನು ಬೇಡಿಕೆಗಳಿದಾವೆ ಆ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತೇಳಿ ಕೊಡೋಣ. ಇಲ್ಲದಿದ್ದಲ್ಲಿ ನಾವು ಧರಣಿ ಕುಂತ್ಕೊಳ್ಳೋಣ. ಅವ್ರಿಗೂ ಹೇಳ್ತೀವಿ, ನಾವು ಧರಣಿ ಕುಂತ್ಕೊಳ್ತೀವಿ, ಇಲ್ಲದಿದ್ದರೆ ನಮ್ಮ ಬೇಡಿಕೆ ಈಡೇರಿಸಬೇಕು, ಇಲ್ಲದಿದ್ರೆ ನಾವು ಧರಣಿ ಕುಂದಿರ್ತೀವಿ ಅಂತಂತೇಳಿ ಈ ಒಂದು ನಾನು ಕಾರ್ಯಕ್ರಮನ ನೀವೆಲ್ಲ ಬಂದು ಯಶಸ್ವಿ ಮಾಡಿದ್ದಕ್ಕ ನಮ್ಮ ಪ್ರಗತಿ ಸದಾ ಸೇವಾ ಸಂಘದ ಕಡೆಯಿಂದ.
ನೋಂದಣಿ ಮಾಡ್ಕೊಂಡಿದ್ದೀವಿ ಸರ್ ಸಂಘದಲ್ಲಿ. ಈಗ ಇದರಲ್ಲಿ ನಾಲ್ಕುನೂರ ಮೂವತ್ತು ಅರವತ್ತ್ಮೂರು ಜನ ನಾವು ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ದಿನಾಂಕ ಹದಿನೇಳು ಮೂರು ಇಪ್ಪ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹಲವಾರು ಸಾರಿ ನಾವು ಮನವಿಗಳನ್ನ ಕೊಟ್ಟಿದ್ದೀವಿ. ನಮಗೆ ಗೃಹ ಇಲ್ಲ, ಮನೆ ಇಲ್ಲ, ವಾಸಿಸಕ್ಕೆ ಸ್ಥಳ ಇಲ್ಲ, ಬೈಪಾಸಲ್ಲಿ ಗೀಪಸ್ಸಲ್ಲಿ ಭಿಕ್ಷಾಟನೆ ಬೇಡ್ತಾ ಇದ್ದಾರೆ. ನಮ್ಮ ಜನಗಳಿಗೆ ಆಗುವಂಥ ದೌರ್ಜನ್ಯಗಳು ಭಾಳ ಆಗ್ತಿದ್ದಾವೆ. ಒಂದು ಮನೆ ಅಂತ ಗುಡಿಸಲಿದ್ರೆ ಅಂತ ನಾವು ಕೊಟ್ಟರೆ ಇದುವರೆಗೂ ಯಾವುದೇ ಅಧಿಕಾರಿಗಳ ಗಮನಕ್ಕೆ ಬಂದಿಲ್ಲ.
ಅಮ್ಮ, ಎಷ್ಟು ಜನ ಹತ್ರ ಕಾರ್ಡ್ ಇದೆ? ನೀವು ಕಾರ್ಡ್ ಮಾಡಿಸ್ಕೊಂಡಿದ್ದೀರಿ ಎಲ್ಲರೂ?
P G card
ಎಲ್ಲರ ಹತ್ರ ಇದೆ?
ಇನ್ನೂ ಕೆಲ ಕೆಲ ಜನ ಮಾಡ್ತೀವಿ ಸರ್. ಆಲ್ಮೋಸ್ಟ್ ನಾವೆಲ್ಲ ಇನ್ನೂರ
ಹಾ, ಸೊ ನಿಮ್ಮ ಸಂಘ ಮುಖಾಂತರ ನೀವು ಏನ್ ಮಾಡ್ಬೇಕು, ಯಾರಾದ್ರೂ ಬಿಟ್ಟು ಹೋಗಿದ್ರೆ ಅವ್ರಿಗೆ ನೀವು ಅರ್ಜಿ ಹಾಕೊಂಡು ನಮ್ಮ ಕಡೆಯಿಂದ ಒಂದು ಕಾರ್ಡ್ ಮಾಡಿಸ್ಬೇಕು. ಕಾರ್ಡ್ ಮಾಡಿಸಿದ್ರೆ ನಮ್ಗೆ ಹೌದು ಹೌದು, ಅದು ನಾನ್ ನಾನೇ ಸೈನ್ ಮಾಡಿ ಕೊಡ್ತೀನಿ.
ಇಲ್ಲ, ಡಬ್ಲ್ಯೂ ಡಿ ಸಿ ಇಲಾಖೆಯಿಂದ ಲೇಟ್ ಆಗ್ತಾ ಇದೆ ಸರ್.
ಹಾಗಾಗಿ ಆ ಕಾರ್ಡ್ ಮಾಡಿಸಿದ್ರೆ ನಮ್ಗೆ ನಿಜವಾಗ್ಲೂ ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಗೊತ್ತಾಗುತ್ತೆ. ಅದೇ ತಕ್ಕಂತೆ ನಾವು ನಿಮ್ಗೆ ಯಾವ ರೀತಿ ಅನುಕೂಲ ಮಾಡ್ಬೋದು. ಹಿಂದೆ ಆ ಹಿಂದಿನ ಜಿಲ್ಲಾಧಿಕಾರಿ ಅವರು ಒಂದು ಪ್ರೋಗ್ರಾಮ್ ಮಾಡ್ಕೊಂಡಿದ್ರು, ಚಿಕ್ಕಿ ಘಟಕ ಅವೆಲ್ಲ. ಸೊ ಅದೇ ರೀತಿ ನೀವು ಕೂಡ ಒಂದಷ್ಟು.
ನನ್ನ ಹೆಸರು ಗಂಗಣ್ಣ ಅಂತೇಳಿ, ನಾನು ಪ್ರಗತಿ ಸದಾಸೇವಾ ಸಂಘದ ಉಪಾಧ್ಯಕ್ಷರಾಗಿ ನಾವು ಈ ಲೈಂಗಿಕತ್ವ ಲೈಂಗಿಕ ಅಲ್ಪಸಂಖ್ಯಾತರ ಸಮುದಾಯದ ಸುಮಾರು ಹತ್ತೊಂಬತ್ತು ವರ್ಷದಿಂದ ನಾವು ಸಂಘವನ್ನು ನೋಂದಾವಣೆ ಮಾಡಿಕೊಂಡು ಈ ಸಂಘದಿಂದ ನಾವು ನಮ್ಮ ಟ್ರಾನ್ಸ್ಜೆಂಡರ್ ಮತ್ತು ಸಮುದಾಯದವ್ರಿಗೆ ಹಲವಾರು ಕಾರ್ಯಕ್ರಮಗಳು ಮಾಡ್ಕೊಳ್ತಾ ಬರ್ತಾ ಇದೀವಿ ಹತ್ತೊಂಬತ್ತು ವರ್ಷದಿಂದ. ರೇಷನ್ ಕಾರ್ಡ್ ಬಗ್ಗೆ ಆಗಿರ್ಬೋದು, ಒಂದು ವೋಟರ್ I D ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು, ಮತ್ತು ಅವ್ರಿಗೆ ಆರೋಗ್ಯದ ಬಗ್ಗೆ, ಮತ್ತು ಆಮೇಲೆ ಅವರಿಗೆ ಹೊರಗಡೆ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳ ಬಗ್ಗೆ ಸುಮಾರು ನಾವು ಎಲ್ಲ ನಮ್ಮ ಸಮುದಾಯ ಮಾಡಿದ್ವಿ. ಆದರೆ ನಮ್ಮ ಸಮುದಾಯ ಈಗಿನ ಕೊರತೆ ಏನಪ್ಪ ದೊಡ್ಡದು ಅಂತಂದರೆ ವಸತಿ ಇಲ್ಲ. ಯಾವ ವಸತಿ ಇಲ್ಲಕ್ಕೋಸ್ಕರ ನಮ್ಮ ಸಮುದಾಯ ಏನಾಗ್ತಾಯಿದೆ, ರೋಡಿನ ಮೇಲೆ ಅಲ್ಲಿ ಇಲ್ಲಿ ಭಿಕ್ಷಾಟನೆ ಬೇಡ್ಕೊಂಡು ಅವರ ಜೀವನವನ್ನು ನರಕ ಥರ ಅನುಭವಿಸ್ತಾ ಇದ್ದಾರೆ. ಯಾವುದೊಂದು ನೋಡಿದ್ರೆ ನಾಯ್ಕಿನ ಹೀನವಾಗಿ ಬದುಕ್ತಿದೆ ನಮ್ಮ ಸಮುದಾಯ ಇವತ್ತು. ಯಾಕಂದರೆ ಒಂದು ನಾಯಿಗೆ ಇವಾಗ ಜನಗಳು ಎಷ್ಟೋ ಜನ ಮುದ್ದಾಗಿ ಸಾಕ್ತಾರೆ. ನಾಯಿಗೊಂದು ಮನೆ ಇರುತ್ತೆ, ಒಂದು ಗೂಡು ಇರುತ್ತೆ, ಅದನ್ನು ಎಷ್ಟೋ ಜನ. ಆದರೆ ನಾಯಿಕಿನ್ನ ನಮಗೆ ಪಾಡು ಅಂತ ಇಂಥ ಪಾಡಲ್ಲ. ಜನರು ನಾಯಿನ ಸಾಕ್ತಾರೆ, ಅದು ನಮ್ಮಂಥ ಮಂಗಳಮುಖಿಯರಾಗಿ ಹುಟ್ಟಿದ ತಕ್ಷಣ ನಮ್ಮನ್ನು ನಾಯ್ಕಿನ ದೂರವಾಗಿ ದೊಬ್ಬೆ ಬಿಡ್ತಾರೆ ನಮ್ಮ ಸಮುದಾಯನ. ಆ ತಂದೆ ತಾಯಿ ಅಣ್ಣ ತಮ್ಮರು ಯಾವುದೇ ಒಂದು ಸಂಬಂಧ ಇಲ್ಲದೆ ನಾವು ಹೊರಗಡೆ ಬಂದು ನಮಗಿನ್ನ ಜೀವನ ಯಾರು ಒಂದು ಹೊರಗಡೆ ನಮಗೆ ಯಾವುದೇ ಒಂದು ಕೆಲಸ ಸಿಗಲಾರ್ದೆ, ಉದ್ಯೋಗ ಸಿಗಲಾರ್ದೆ, ನಮ್ಮ ಸಮುದಾಯದಲ್ಲಿ ಸಹ ಸುಮಾರು ಓದ್ಕೊಂಡಿದ್ದರಿದ್ದಾರೆ, ಡಿಗ್ರಿ ಡಬಲ್ ಡಿಗ್ರಿ ಗ್ರ್ಯಾಜುಯೇಟ್ಗಳು ಹೋಗಿದ್ದು ಓದಿದರಿದ್ದಾರೆ. ಆದರೆ ಅವರಿಗೆ ಎಲ್ಲಿ ಕೆಲಸಗಳು ಮತ್ತು ಸೌಲಭ್ಯಗಳು ಸಿಗಲಾರ್ದೆ ಲಾಸ್ಟಿಗೆ ಭಿಕ್ಷಾಟನೆ ಮತ್ತು ಲೈಂಗಿಕ ವೃತ್ತಿನೇ ಅನುಸರಿಸ್ಕೊಂಡು ಆ ಜೀವನ ನಡೆಸ್ಕೊಂಡು ಹೋಗ್ತಾರೆ. ಎಲ್ಲಾದರೂ ಮನೆ ಬಾಡಿಗೆ ಕೇಳಕ್ಕೆ ಹೋದರೆ ನೀವು ಈ ಥರ ಕೆಲಸ ಮಾಡ್ತೀರಾ, ನೀವು ಈ ಥರ ದಂಧೆ ಮಾಡ್ತೀರಾ, ನಿಮಗೆ ಮನೆಗಳು ಕೊಡಲ್ಲ ಅಂತಾರೆ. ಆ ಮನೆಗಳು ಕೊಡಲ್ಲ ಅಂತೇಳಿ ಎಲ್ಲರೂ ಬೈಪಾಸಲ್ಲಿ ಬೇಡ ಬೈಪಾಸಲ್ಲಿ ಮಕ್ಕಂಡ್ರೆ ರಾತ್ರಿ ಹೊತ್ತು ರೌಡಿಗಳದು ಗೂಂಡಾಗಳದು ಅವರು ಇವರು ಬಂದು ರೇಪ್ ಮಾಡೋ ಅಟೆಂಪ್ಟ್ ಮಾಡೋದು, ನಮ್ಮನ್ನು ಯಾರಾದ್ರೂ ರೇಪ್ ಮಾಡಿದ್ರೆ ನಿಮ್ಮನ್ನ ಯಾರು ಮಾಡ್ತಾರೆ ಅಂತೇಳಿ ಪೊಲೀಸರು ಒಂದು ಥರ ನೋಡ್ತಾರೆ. ಇವಾಗ ನಾವು ಎಲ್ಲಾದರೂ ಮನೆಯಲ್ಲಿ ಇರಬೇಕಂದ್ರೆ ಯಾವುದು ಮನೆಯೂ ಸಿಗ್ತಾ ಇಲ್ಲ. ಅದಕ್ಕಾಗಿ ನಾವು ಸುಮಾರು ವರ್ಷದಿಂದ ಎಲ್ಲ ಅಧಿಕಾರಿಗಳಿಗೆ ನಾವು ಮನೆ ಕೊಟ್ಕೊಂಡೇ ಬರ್ತಾ ಇದೀವಿ. ದಯಮಾಡಿ ನಮಗೂ ಎಲ್ಲ ಜನಗಳಿಗೆ ಹೇಗೆ ಮಾನವ ಹಕ್ಕು ಒಂದು ಮನೆ ಏದಿದೆಯೋ ನಿವೇಶನ ಎಲ್ಲರ ಥರ ನಾವು ಮಾನವರೇ, ಭಾರತ ಪ್ರಜೆಗಳೇ. ಯಾಕೆ ನಾವು Ballari ಯಲ್ಲಿಲ್ವ, ನಾವು ಕರ್ನಾಟಕದಲ್ಲಿ Ballari ಜಿಲ್ಲೆಯಲ್ಲಿ ಹುಟ್ಟಿ ಬೆಳೆದಂಥ ನಮ್ಮ ಸಮುದಾಯ, ನಮಗೂ ಮನೆ ಬೇಕು, ನಮಗೂ ಎಲ್ಲರ ಥರ ಹಕ್ಕು, ಮಾನವ ಹಕ್ಕು, ಮನೆ ಮನೆ ಹಕ್ಕು, ಮಾನವ ಹಕ್ಕು, ಅದಕ್ಕಾಗಿ ನಮಗೂ ಬೇಕು ಅಂತೇಳಿ ಹಲವಾರು ಇಲ್ಲ ಕೊಟ್ಟರೆ ಯಾರಿಗೆ ಅಧಿಕಾರಿಗಳು ಕಿವಿಯಾಗಕ್ಕಿಲ್ಲ. ಆದರೆ ಇವತ್ತು ದಿನ ನಾವು ಪ್ರಗತಿ ಸದಾ ಸೇವಾ ಸಂಘದ ಕಡೆಯಿಂದ ನಮ್ಮೆಲ್ಲ ಸಮುದಾಯದವ್ರನ್ನ ಸುಮಾರು ನಾಲ್ಕು ನೂರು ಜನ ಸಮುದಾಯದವರು ಭಾಗವಹಿಸಿದ್ದಾರೆ ಈ ರ್ಯಾಲಿಯಲ್ಲಿ. ಈ ರ್ಯಾಲಿ ಮೂಲಕ ಮನ ಜಿಲ್ಲಾಧಿಕಾರಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ನಮಗೆ ನಿವೇಶನಗಳು ಬೇಕು, ನಮಗೆ ಖಾಲಿ ಜಲ ಸರ್ಕಾರಿ ಸ್ಥಳವನ್ನು ಅಲಾಟ್ ಮಾಡಿ ಬೇಗನೆ, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ನಾವು ಧರಣಿಯನ್ನು ಉಗ್ರ ರೂಪದಲ್ಲಿ ಧರಣಿ ಮಾಡಬೇಕಂತ ಕುಂತ್ಕೊಂಡಿದ್ದೀವಿ. ನಮಗೆ ಮನೆ ನಮಗೆ ಸಿಗೋವರೆಗೂ ನಾವು ಧರಣಿ ಕುಂದಿರ್ತೀವಿ. ಇದು ಜಿಲ್ಲಾ ಮಟ್ಟದಲ್ಲೆಲ್ಲ ರಾಜ್ಯ ಮಟ್ಟದಲ್ಲಿವರೆಗೂ ಈ ದ ಹೋರಾಟ ಆಗುತ್ತೆ. ದಯ ಮಾನ್ಯ ಜಿಲ್ಲಾಧಿಕಾರಿಗಳು ನಾವು ಇಮಿಡಿಯೇಟಾಗಿ ನಿಮ್ಮನ್ನು ಕರೆದು ನಿಮ್ಗೆ ಸಭೆ ನಡೆಸಿ ನಿಮಗೆ ಆ ಮನೆಗಳ ಬಗ್ಗೆ ಆಗಲಿ ನಿವೇಶನಗಳ ಬಗ್ಗೆ ನಾವು ನಿಮಗೆ ಒಂದು ಮೀಟಿಂಗ್ ಮಾಡಿ ನಿಮ್ಗೆ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಆ ಅದಕ್ಕೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳು ಗೌರವ ಕೊಟ್ಟು ಇವತ್ತು ದಿನ ಮನವಿ ಕೊಟ್ಟಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಆ ವಸತಿಗಳು ಸಿಗಬೇಕಂತ ನಾವು ಕೋರ್ತಾ ಇದ್ದೀವಿ.
ನಮಸ್ಕಾರ, ನಾನು ಪ್ರಗತಿ ಸಂಘ ಅಧ್ಯಕ್ಷ ಪರ್ವೀನ್ ಬಾನು ಅಂತ ಮಾತಾಡೋದು. ನಮ್ಮ ಮಂಗಳಮುಖರಿಗೆ ಎಲ್ಲ ಸವಲತ್ತುಗಳು ಬೇಕಂತೇಳಿ ನಾವು ಹೋರಾಟ ಮಾಡ್ತಿದ್ದೀವಿ. ಯಾಕೆಂದರೆ ಅವ್ರಿಗೆ ಮನೆಗಳು ವಾಸಗಳು ಇಲ್ಲ, ಮನೆ ಕೊಡಬೇಕು, ಅವ್ರಿಗೆ ಜಾಗ ಕೊಡಬೇಕು, ಅವ್ರಿಗೆ ವಾಸ ಕೊಟ್ಟರೆ ಚೆನ್ನಾಗಿರ್ತೈತೆ. ಯಾಕೆಂದರೆ ಇವರು ಬಿಚ್ಚಟನೆ ಕೇಳಬೇಕು, ಕಷ್ಟ ಸುಖನಾಗ ಯಾರು ಕೇಳೋರಿಲ್ಲ. ಅವ್ರಿಗೆ ಎಲ್ಲನ ಮನೆ ಕೊಡಂದರೆ ಮನೆ ಕೂಡ ಕೊಡಲ್ಲ. ಡಿ ಸಿ ಸಾಹೇಬ್ರಾಗಲಿ, ಜಿಲ್ಲಾಧಿಕಾರಿ ಸಾಹೇಬ್ರಾಗಲಿ, ಮಹಾನಗರ ಪಾಲಿಕೆ ಆಗಲಿ, ಮಿನಿಸ್ಟರ್ ಆಗಲಿ, ಸಿ ಎಮ್ ಆಗಲಿ, ಸಿ ಎಮ್ ಸಿದ್ದರಾಮಯ್ಯ ಆಗಲಿ, ಡಿ ಕೆ ಶಿವಕುಮಾರ್ ಸಾರ್ ಆಗಲಿ, ನಮ್ಮಂಥ ಮಂಗಳಮುಖಿಯರಿಗೆ ಮನೆಗಳು ಜಾಗಗಳು ಕೊಟ್ಟರೆ, ಯಾಕಂದರೆ ಬರೀ ಹೇಳ್ತಿದ್ರೆ ಅಲ್ಲಿ ಕೊಡ್ತೀನಿ ಇಲ್ಲಿ ಕೊಡ್ತೀನಿ ಇಲ್ಲಿ ಕೊಡ್ತೀನಿ ಅಂತಾರೆ, ಎಲ್ಲಿ ಕೊಡುವಳ್ರು. ಅದಕ್ಕಲ್ಲೇ ನಾವು ಡಿ ಸಿ ಸಾಹೇಬರಿಗೆ ಇವತ್ತು ನಾವು ನಮರಮ ಕೊಟ್ಟಿದ್ದೀವಿ. ದಯಮಾಡಿ ನಮ್ಮ ಮಂಗಳಮುಖಿಯರಿಗೆಲ್ಲ ವಾಸ ಜಾಗ ಕೊಟ್ಟರೆ ಚೆನ್ನಾಗಿರ್ತೈತೆ. ದಯಮಾಡಿ ಎಲ್ಲರಿಗೆ ತಿಳ್ಕೊಂತಾರೆ, ಎಲ್ಲರೂ ಅರ್ಥ ಮಾಡ್ಕೊಂತಾರೆ. ದಯಮಾಡಿ ನಮ್ಮ ಮಂಗಳಮುಖಿಯರಿಗೆ ಕೂಡ ಸ್ವಲ್ಪ ವಾಸ ಮನೆ ಕೊಟ್ಟರೆ ಚೆನ್ನಾಗಿರ್ತೈತೆ. ದಯಮಾಡ್ರಿ.